Hello hi welcome back to Vani Kannada vlog channel. ಈ ವಿಡಿಯೋ ಏನಪ್ಪ ಅಂದರೆ ದಸರಾ ಹಬ್ಬದ್ದು ಮತ್ತು ಹಿಂದಿನ ದಿನದ್ದು ಖಂಡೆ ನವಮಿ ಅಂತ ಮಾಡ್ತಾರಲ್ಲ, ಅದ್ರದ್ದು ಎರಡು ದಿನದ ಹಬ್ಬ ಇದೆ ಇದು. ನೋಡಿ, ಒಂದನೇ ದಿನ ಒಂಬತ್ತನೇ ದಿನ ಅಂದರೆ ನವಮಿ ದಿನದ್ದಿದ್ದು. ಖಂಡೆ ನವಮಿ ದಿನ ನಾವು ಮನೆಯಲ್ಲೆಲ್ಲ ಈ ಥರ ಎಲ್ಲ ದಂಟೆಲ್ಲ ಕಟ್ಟಿ ಮಾವಿನ ತೊಳೆಲೆಲ್ಲ ಕಟ್ಟಿ ಮನೆಯಲ್ಲಿ ಸಿಂಪಲಾಗಿ ಪೂಜೆ ಮಾಡಿಕೊಂಡು, ಯಾಕಂದರೆ ನಾವು ಅವತ್ತಿನ ದಿನ ಹುಬ್ಳಿಗೆ ಹೋಗೋರಿದ್ವಿ. ಏಕೆಂದರೆ ನಾವು ಎಲ್ಲ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಹುಬ್ಳಿಗೆ ಹೋಗ್ತಾ ಇದ್ವಿ. ಹುಬ್ಳಿಯಲ್ಲಿ ನಮ್ಮ ಮೈದನ ಮನೆಯಲ್ಲಿ ದೀಪ ಹಾಕ್ತಾರೆ, ನಮ್ಮ ಮನೆಯಲ್ಲಿ ಹಾಕಲ್ಲ. ಯಾಕಂದರೆ ದೊಡ್ಡ ದೇವರೆಲ್ಲ ಅವ್ರ ಮನೆಯಲ್ಲೇ ಇದೆ. ಅದಕ್ಕೆ ಮೂರು ದಿನ ದೀಪ ದೀಪ ಇದೆ ನಮ್ಮದು ಕಡೆ. ಮೂರು ದಿನ ಅವ್ರ ಮನೆಯಲ್ಲಿ ಹಾಕೋರಿದ್ರು. ಅದಕ್ಕೆ ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಇಷ್ಟೇ ಪೂಜೆ ಎಲ್ಲ ಮಾಡಿಕೊಂಡು ನಂದು ಇದು ದಿನದ ಕುಂಕುಮಾರ್ಚನೆ. ಆಮೇಲೆ ಹತ್ತು ದಿನ ನಾನು ನವರಾತ್ರಿಗೆ ವೆಂಕಟೇಶ್ ಮಹಾತ್ಮೆ ಹನುಮಾನ್ ಚಾಲೀಸ ಎಲ್ಲ ಹೇಳಿರ್ತೀನಿ. ಅದರದ್ದು ಎಲ್ಲ ಹನುಮಂತ ದೇವ್ರದ್ದು ವೆಂಕಪ್ಪ ಪದ್ಮಾವತಿ ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿಟ್ಟು ನಾವು ಮತ್ತೆ ನಮ್ಮ ಮೈದನ ಮನೆಗೆ ಹೋಗೋರಿದ್ವಿ. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ಈ ಥರ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಯಾವ ಥರ ಆಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನೋಡಿ, ನಾವು ಇಲ್ಲೂ ಒಳಗಡೆನೂ ದಂಟು ಕಟ್ಟಿರ್ತೀವಿ. ಆಮೇಲೆ ಅವತ್ತಿನ ದಿನ ಏನೇನು ಇರುತ್ತಲ್ಲ ಮನೆಯಲ್ಲಿ ಗಾಡಿ ಪೂಜೆ ಎಲ್ಲ ಮಾಡಿರ್ತೀವಿ, ಆಯುಧ ಪೂಜೆ ಅಂತಿರುತ್ತೆ ಎಲ್ಲ. ಆಯುಧ ಪೂಜೆ ಎಲ್ಲ ಮಾಡಿಕೊಂಡು ಇಲ್ಲಿ ಮನೆಯಲ್ಲಿ ನಾವು ಅವತ್ತು ದಾರ ಹಾಕ್ಕೊಂಡಿರ್ತೀವಲ್ಲ, ದಾರ ಎಲ್ಲ ಮನ್ನಿಸ್ಕೊಂಡು ಇವಾಗ ನಾವು ಹೋಗ್ತಾ ಇದ್ದೀವಿ. ನಾನು, ನಮ್ಮ ಹಸ್ಬೆಂಡು, ನಮ್ಮ ಅತ್ತೆ ಎಲ್ಲರೂ ಹೋಗ್ತಾ ಇದ್ವಿ. ನೋಡಿ ಅವ್ರ ಮನೆ ಬಂತು, ಇವಾಗ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ನಾವು. ಇಲ್ಲಿ ನೋಡಿ ನಮ್ಮ ಮೈದನ ಮನೆ ಇದು. ನಮ್ಮ ಮೈದನ ಎಲ್ಲ ರೆಡಿಯಾಗಿ ನಿಂತಿದ್ರು. ಅವರೆಲ್ಲ ಮಡಿ ಮಡಿ ಅಡುಗೆ ಮಾಡಬೇಕಲ್ಲ, ರೆಡಿಯಾಗಿದ್ರು. ನೋಡಿ ನಮ್ಮ ಮನೆಗೆ ನೀನು ರೆಡಿಯಾಗಿ ನಿಂತಿದ್ದಾಳೆ, ಮಡಿ ಅಡುಗೆ ಮಾಡ್ತಾಯಿದ್ಲು. ಆಲ್ರೆಡಿ ಅವ್ರು ಹೋಳಿಗೆ ಎಲ್ಲ ರೆಡಿ ಮಾಡಿಟ್ಟಿದ್ಲು ಅವಳು. ನಾವು ಹೋಗೋದ್ರಲ್ಲಿ ಅಡುಗೆ ಅರ್ಧ ಮುಗಿಸ್ಬಿಟ್ಟಿದ್ಲು. ನೋಡಿ ಇವರೆಲ್ಲ ಆಯುಧ ಪೂಜೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮನೆಯಲ್ಲಿ. ಇವು ನೋಡಿ ನಮ್ಮ ಮೈದನ ಮಗ ಅನಿರುದ್ಧ ಅಂತ. ಅವ್ರಿಗೂ ಇಬ್ಬರು ಮಕ್ಕಳು, ಇಬ್ಬರು ಗಂಡು ಮಕ್ಕಳು. ನಮ್ಮಲ್ಲಿ ಎಲ್ಲರಿಗೂ ಇವು ದೊಡ್ಡವನು ನಿಶಾಂತ್ ಅಂತ, ಅವ ಅನಿರುದ್ಧ ಅಂತ. ಇವಳು ನೋಡಿ ವೀಣಾ ಅಂತ ಇವಳದು ಚಾನಲ್ ಇದೆ, ವೀಣಾ ಕನ್ನಡ ಲಾಗ್ ಚಾನಲ್ ಅಂತ ಇವಳದು ಇದೆ. ನಮ್ಮ ಮೈದನದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಇಬ್ಬರದು. ಅವ್ರದ್ದು ಜಯಂತ್ ಮಳಗಿ ಅಂತ ಚಾನಲ್ ಇದೆ ಅವ್ರದ್ದು. ನೋಡಿ ಯಾಕೆ ಮಾಡ್ತಿದ್ದೀಕ ವಿಡಿಯೋ ಅಂತಂದು ನಾನು ಇಲ್ಲ, ಅವಳು ಎಲ್ಲ ಅಡುಗೆ ಎಲ್ಲ ಮಾಡಿ ರೆಡಿ ಇಟ್ಬಿಟ್ಟಿದ್ದೆ. ನಾವು ಹೋಗೋದ್ರೆಲ್ಲ ಹೇಳಿದ್ದೀನಿ ಬಂದ ತಕ್ಷಣ ರೆಡಿ ಮಾಡಿ ಕೊಡ್ತೀನಿ ಅಂತ. ನಾ ಬರೋದ್ರಲ್ಲಿ ಆಲ್ರೆಡಿ ಅರ್ಧಕ್ಕರ್ಧ ಅಡುಗೆ ಮಾಡಿಬಿಟ್ಟಿದ್ಲು ಅವಳು. ನೋಡಿ ಈ ಥರ ಎಲ್ಲ ಪೂಜೆ ಮಾಡಿ ಇದೇ ದೀಪ ಹಾಕಿಟ್ಟಿದ್ರು ನೋಡಿ, ಎಲ್ಲ ಮನೆಯಲ್ಲಿ ದೀಪ ಎಲ್ಲ ಹಾಕಿಟ್ಟಿದ್ರು. ಮತ್ತು ಹಾಗೆ ಸ್ವಲ್ಪ ಎಲ್ಲ ನಮ್ಮ ಮೈದನ ಮನೆಯಲ್ಲೆಲ್ಲ ಅಡುಗೆ ಮುಗಿಸ್ಕೊಂಡು ಆರತಿ ನೈವೇದ್ಯ ಎಲ್ಲ ಮಾಡಿಕೊಂಡು ನಾವು ಇಲ್ಲಿ ಇಲ್ಲೊಂದು ದೇವಸ್ಥಾನ ಇದೆ. ಅದು ಅದು ಹಳೆಯ ಕಾಲದ ದೇವಸ್ಥಾನ, ಅಂದರೆ ಜಕಣಾಚಾರ ಕಟ್ಟಡ ಅಂತಾರೆ, ಆ ದೇವಸ್ಥಾನ ಇದೆ. ಅದನ್ನು ನಿಮ್ಗೆ ತೋರಿಸ್ತಿದ್ದೀನಿ, ಮುಂದೆ ವಿಡಿಯೋ ಪೂರ್ತಿ ನೋಡಿ. ನೋಡಿ ನಮ್ಮ ಮೈದನ ಅಂತೂ ಫುಲ್ ಹೆಲ್ಪ್ ಮಾಡ್ತಾನೆ ನಮ್ಮ ನಿಗೆಣ್ಣಿಗೆ. ಅವರು ಎಲ್ಲ ಅಡುಗೆಯಲ್ಲೆಲ್ಲ ಹೆಲ್ಪ್ ಮಾಡ್ತಾರೆ. ಪೂಜೆ ಎಲ್ಲ ಮಾಡಿಟ್ಟು ಬಂದು ಮತ್ತು ಅಡುಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ನಾವು ಯಾರು ಮುಟ್ಟೋ ಥರ ಇರ್ತಿಲ್ಲ, ಮಡಿಲೇ ಮಾಡ್ತಿದ್ರಲ್ಲ, ಅದಕ್ಕೆ ಅವನೇ ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಗಂಡ ಹೆಂಡತಿ ಅಡುಗೆ ಮಾಡ್ತಾಯಿದ್ರು ಅವರು. ನೋಡಿ ಹೋಳಿಗೆ, ಹೂರ್ಣದ ಹೋಳಿಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅವಳು. ಎಷ್ಟು ಫುಲ್ ಚ ರುಚಿ, ಟೇಸ್ಟು ಹಾಗೆ ಆಗಿತ್ತು, ತುಂಬ ರುಚಿಯಾಗಿದೆ. ನನಗೂ ವಿಡಿಯೋ ಹಾಕೋಕ್ಕೆ ಲೇಟ್ ಆಯಿತು ಸ್ವಲ್ಪ, ನನಗೆ ಇದು ಎಡಿಟ್ ಮಾಡೋಕ್ಕಾಗಲಿಲ್ಲ, ಹಾಗೆ ಹುಷಾರಿರಲಿಲ್ಲ ಅಂತ. ಅದಕ್ಕೆ ಇವಾಗ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ ಎಲ್ಲ ಅಡುಗೆ ಎಲ್ಲ ಮಾಡಿಟ್ಟು ಇದೇ ದೇವ್ರ ದೀಪ ಹಾಕಿಟ್ಟಿದ್ದಾರೆ ನೋಡಿ. ಆ ದೀಪನ ಒಟ್ಟು ಮೂರು ದಿನ ಕಂಟಿನ್ಯೂ ಎಣ್ಣೆ ಹಾಕ್ತಾನೆ ಇರ್ತಾರೆ, ಒಟ್ಟು ಶಾಂತ ಆಗಲ್ಲ ಅದು. ಹಾಗೆ ನೋಡ್ಕೋಬೇಕು ದೀಪ ಅಂದರೆ ಮೂರು ದಿನ ಘಟ್ಟ ಅಂತ ಹಾಕಿರ್ತಾರೆ. ಇದು ನೋಡಿ ನಮ್ಮದೆಲ್ಲ ದೊಡ್ಡ ದೇವರೆಲ್ಲ ತೆಗೆದು ಅವತ್ತಿನ ದಿನ ಎಲ್ಲ ಪೂಜೆ ಎಲ್ಲ ಮಾಡಿ ಮನೆಯಲ್ಲಿ ಎಲ್ಲ ಮಾಡಿದರು. ನಾವು ಹೋಗೋದ್ರಲ್ಲೆಲ್ಲ ಪೂಜೆ ಮುಗಿಸಿ ಮತ್ತು ಈ ಕಡೆ ಎಲ್ಲ ಇಡ್ಲಿ ಒಲೆ ಮೇಲೆ ಸ್ವಲ್ಪ ಅನ್ನ ಮಾಡ್ತಾಯಿದ್ದ ಅವ್ನು ನಮ್ಮ ಮೈದನ.
ಎಲ್ಲ ಅಡುಗೆ ಎಲ್ಲ ಮಾಡಿದ್ಲು ಅವಳು. ಆರತಿ ಎಲ್ಲ ಮಾಡಿ ರೆಡಿ ಇಟ್ಟಿದ್ರು. ನಾವು ಹೀಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಲಿ ಮಾಡೋಕ್ಕೆ ನಮ್ಮದು ಊಟಕ್ಕೆ ಹೋದಂಗೆ ಆಗಿತ್ತದು. ಯಾಕೆಂದರೆ ಎಲ್ಲ ಎಲ್ಲ ಮುಗಿಸ್ಬಿಟ್ಟಿದ್ರು. ನಾ ಹೇಳಿದ್ದೆ ಅವಳಿಗೆ ಬಂದು ಏನಾರು ಹೆಲ್ಪ್ ಮಾಡ್ತೀನಿ ಅಂತ, ಮತ್ತು ಅವಳು ಮಾಡಿಬಿಟ್ಟಿದ್ಲು. ನಂದು ಸ್ವಲ್ಪ ಲೇಟ್ ಆಯ್ತು, ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಬರಬೇಕಲ್ಲ, ಅದಕ್ಕೆ ಲೇಟಾಗಿತ್ತು. ನಮ್ಮ ನಮ್ಮದು ಒನ್ ಅವರ್ ಅಷ್ಟೇ, ನಮ್ಮದು ಹುಬ್ಳಿ ಧಾರವಾಡ ಅಲ್ಲ, ನಾವು ಧಾರವಾಡದಲ್ಲಿ ಇರ್ತೀವಿ, ಅವ್ರು ಹುಬ್ಳಿಯಲ್ಲಿ ಇರ್ತೀವಿ. ಒಂದೇ ಒಂದು ತಾಸಲ್ಲಿ ಅವ್ರ ಮನೆಗೆ ಹೋಗ್ಬೋದು ನೋಡಿ. ಎಲ್ಲ ಊಟ ಅದು ಮಾಡಿ ಊಟ ಮಾಡ್ತಾಯಿದ್ದಾರೆ, ಎಲ್ಲ ಅಡುಗೆ ಎಲ್ಲ ಆಯಿತು, ಊಟ ಆಯಿತು. ಇದೆ ನೋಡಿ ಹಳೆ ಕಾಲದ ದೇವಸ್ಥಾನ ಇದು. ಇದು ಅಂತಾರೆ ಶ ಇದು ಜಕಣಾಚಾರ್ಯ ದೇವಸ್ಥಾನ ಅಂತ ನೋಡಿ. ಎಷ್ಟು ಹಳೇದಿದೆ ಅಂದರೆ ಈ ದೇವಸ್ಥಾನ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂದರೆ, ಈ ದೇವಸ್ಥಾನದೊಳಗೆ ಒಂದು ಐದರಿಂದ ಆರು ಗುಡಿ ಅಂದರೆ ದೇವರಿದ್ದಾವೆ. ಶ್ರೀ ಭವಾನಿ ಶಂಕರ ಹಾಗೂ ಶ್ರೀ ನಾರಾಯಣ ದೇವಸ್ಥಾನ ಅಂತ ಇದೆ ನೋಡಿ. ಇದು ಜಕಣಾಚಾರ್ಯದ್ದು ತುಂಬ ಹಳೆಯ ಕಾಲದ ದೇವಸ್ಥಾನ ಇದು, ಭಾಳ ಚೆನ್ನಾಗಿದೆ. ಅದಕ್ಕೆ ನಿಮಗೂ ವಿಡಿಯೋ ಮಾಡಿ ತೋರಿಸೋಣ ಅಂತ. ಇದು ನಮ್ಮ ನಮ್ಮ ಮೈದುನ ಮನೆ ಪಕ್ಕ ಅಂದರೆ ಪ ಅಲ್ಲೇ ಇದೆ, ನಮ್ಮ ಮೈದುನ ಮನೆ ಪಕ್ಕನೇ ಇದೆ. ನಾವು ಊಟ ಎಲ್ಲ ಮಾಡ್ಕೊಂಡು ಮತ್ತೆ ಹಾಗೆ ಸುಮ್ಮನೆ ಕೂತ್ಕೊಳ್ಳೋದು ಅಂತ ಹಾಗೆ ಜಸ್ಟ್ ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ, ಕಲ್ಲು ಗಿಲ್ಲು ಎಷ್ಟು ಎಷ್ಟು ಹಳೇದು ಗೊತ್ತಾ ಇದೆ ದೇವಸ್ಥಾನ. ಇದೆಲ್ಲ ನಿಮಗೂ ತೋರಿಸೋಣ ಅಂತ. ಇವೆಲ್ಲ ದೇವಸ್ಥಾನ ಈಗ ನೋಡೋಕೆ ಸಿಗಲ್ಲ, ಜಕಣಾಚಾರ ಕಟ್ಟಡ ಕಡಿಮೆ ಆಗಿದೆ ಈಗ, ಇವಾಗೆಲ್ಲ ಎಲ್ಲೂ ಜಾಸ್ತಿ ನೋಡೋಕೆ ಸಿಗ್ತಾ ಇಲ್ಲ. ಇಲ್ಲಿ ಹುಬ್ಳಿಯಲ್ಲಿ ನಮ್ಮ ಮೈದುನ ಮನೆ ಪಕ್ಕನೇ ಇತ್ತಿದ್ದು, ತುಂಬ ಚೆನ್ನಾಗಿತ್ತು. ಅದಕ್ಕೆ ವಿಡಿಯೋ ಮಾಡಿಕೊಂಡು ಹಾಗೆ ಬಂದು ನಮ್ಮ ಹುಡುಗರೇ ಹೋಗಿದ್ರು ವಿಡಿಯೋ ಮಾಡೋಕ್ಕೆ. ನೋಡಿ ನಾವೆಲ್ಲ ಊಟ ಮಾಡ್ಕೊಂಡು ಕೂತಿದ್ವಿ, ಅವ್ರು ವಿಡಿಯೋ ಮಾಡ್ಕೊಂಡು ಬರ್ತೀನಮ್ಮ ಅಂತ ನನ್ನ ಮಗ ತೊಗೊಂಡು ಹೋಗಿದ್ದ. ನೋಡಿ ಎಷ್ಟು ಚೆನ್ನಾಗಿದೆ, ಹೆಂಗಿದೆ ನೋಡಿ ದೇವಸ್ಥಾನ ಹೆಂಗಿದೆ ಅಂತ ನನಗೆಲ್ಲ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್, ಫುಲ್ ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ಜಕಣಾಚಾರ್ಯ ಕಟ್ಟಡ ಇದು. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯ್ತು ಇದು. ಹಳೇ ಹಳೇ ದೇವಸ್ಥಾನ ತುಂಬ ಶಾಂತಿ ಇರುತ್ತೆ. ಹೋಗಿ ಕೂತ್ಕೊಂಡ್ರೆ ಎದ್ದು ಬರೋಕ್ಕೆ ಮನಸ್ಸು ಬರೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾವು ಅವ್ರ ಮನೆಗೆ ಹೋದ್ರೆ ಅವ್ರ ದೇವಸ್ಥಾನಕ್ಕೆಲ್ಲ ಹೋಗೇ ಬರ್ತೀವಿ. ಎಷ್ಟು ಹಿತ ಅನಿಸುತ್ತೆ ಗೊತ್ತಾ. ಆಮೇಲೆ ಫುಲ್ಲು ತಂಪಿರುತ್ತೆ, ಆಮೇಲೆ ಶಾಂತ, ಫುಲ್ ಶಾಂತಿ ಇರುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ಇದು ನೋಡಿ ಮಾರನೇ ದಿನದ ದಸರಾ ಹಬ್ಬದ ಲಾಗ್ ಇದು. ನಮ್ಮ ಅಲ್ಲೇ ನಮ್ಮ ಮನೆಯಲ್ಲೇ ಮಾಡಿದ್ದು ನಾವು, ಅವ್ರ ಮನೆಗೇನು ಹೋಗಲಿಲ್ಲ. ಆಮೇಲೆ ಅವತ್ತಿನ ದಿವಸ ಸಾಯಂಕಾಲ ಬಂದುಬಿಟ್ವಿ ನಾವು ಮನೆಗೆ. ಸಿ ಜಸ್ಟ್ ಸಿಂಪಲಾಗಿ ರಂಗೋಲಿ ಎಲ್ಲ ಹಾಕಿದ್ದೆ, ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕಿದ್ದೆ. ಹಾಗೆ ಇವಾಗ ನಮ್ಮ ಮನೆಯಲ್ಲೆಲ್ಲ ಸಿಂಪಲಾಗೆಲ್ಲ ಪೂಜೆ ಮಾಡಿಕೊಂಡು ದಸರಾ ಹಬ್ಬದ ದಿನ ನಾವು ಒಂದು ವೆಂಕಪ್ಪನ ದೇವಸ್ಥಾನ, ಒಂದು ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ನೋಡಿ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ, ಚೆನ್ನಾಗಿದೆ ದೇವಸ್ಥಾನ. ಇದು ನೋಡಿ ನನ್ನ ಮಗ ಅವತ್ತಿನ ದಿನ ದಸರಾ ಹಬ್ಬದ ದಿನ ಸಾಯಿಬಾಬನ ವೃತ ಹಿಡಿತೀನಮ್ಮ ಅಂದ. ಒಂಬತ್ತು ವಾರದ್ದು ವೃತ ಇರುತ್ತೆ ಇದು. ಒಂಬತ್ತು ವಾರ ಸಾಯಿಬಾಬನ ವೃತ ಮಾಡಿದರೆ ನಾವು ಏನು ಅನ್ಕೊತೀವಲ್ಲ ಅದಾಗುತ್ತೆ ನಮ್ಮದು. ಅವನು ಈ ಸಲ ಎಸ್ ಎಲ್ ಸಿ ಇದ್ದ, ಟೆಂತ್ ಓದ್ತಾ ಇದ್ದ ಅವನು. ಅದಕ್ಕೆ ನಾ ಪೂಜೆ ಹಿಡಿತೀನಮ್ಮ ಅಂದಿದ್ದ. ಅದಕ್ಕೆ ಅವನ ಕಡೆಯಿಂದ ಪೂಜೆ ಮಾಡಿಸಿದ್ದೆ ನಾನು. ನನ್ನ ದೊಡ್ಡ ಮಗನೂ ಮಾಡಿದ್ದ. ನಮ್ಮ ಮನೇಲಿ ಸಾಯಿಬಾಬಾ ಅಂದರೆ ಸ್ವಲ್ಪ ಜಾಸ್ತಿನೇ ನಂಬ್ತೀವಿ ನಾವು. ಅವನು ಎಲ್ಲ ಪೂಜೆ ಅವತ್ತಿನ ದಸರಾ ಹಬ್ಬದ ದಿವಸ ಬೆಳಗ್ಗೆ ಬೇಗ ಎದ್ದು ಎಲ್ಲ ನಾಮಾವಳಿ ಎಲ್ಲ ಹೇಳಿ ಪೂಜಾ ಅಡುಗೆ ನೈವೇದ್ಯ ಎಲ್ಲ ಮಾಡಿದ್ದ. ಮತ್ತು ನಾ ಎಲ್ಲ ಅಡುಗೆ ಎಲ್ಲ ಮಾಡಿದ್ದೆ ಮನೆಯಲ್ಲಿ. ಬಾಬಾಗೆಲ್ಲ ಎಲ್ಲ ಸ್ವೀಟೆಲ್ಲ ತೊಗೊಂಡು ಬಂದು ನೈವೇದ್ಯ ಎಲ್ಲ ಮಾಡಿದ್ವಿ ನಾವು. ಅದು ಒಂಬತ್ತು ವಾರ ವೃತ ಇರುತ್ತೆ. ಆ ವೃತದ ಬಗ್ಗೆ ನಿಮ್ಗೆ ಬೇಕಪ್ಪ ಅಂದರೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ನಾ ವೃತದ ಯಾವ ಥರ ವೃತ ಮಾಡಬೇಕಂತ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಅವತ್ತು ಮನೆಯಲ್ಲಿ ಸಿಂಪಲಾಗಿ ಚಟ್ನಿ, ಕೋಸಂಬರಿ, ಕೊಬ್ಬರಿ ಹೋಳಿಗೆ ಮಾಡಿದ್ದೆ ನಾನು. ಹೂರ್ಣದ ಹೋಳಿಗೆ ಬೇಡ ಅಂದಿದ್ರು ನಮ್ಮ ಮನೇಲಿ ಅವತ್ತೆಲ್ಲ. ಅದಕ್ಕೆ ಕೊಬ್ಬರಿ ಹೋಳಿಗೆ, ಮಿರ್ಚಿ ಮಾಡಿದ್ದೆ, ಬಟಾಟೆ ಪಲ್ಯ, ಅನ್ನ, ಆಮೇಲೆ ಚಿತ್ರಾನ್ನ, ಹುಳಿ ಮಾಡಿದ್ದೆ ಕುಂಬಳಕಾಯಿದು ಎಲ್ಲ. ಇಷ್ಟೆಲ್ಲ ಅಡುಗೆ ಮಾಡಿ ನೈವೇದ್ಯ ಎಲ್ಲ ಮಾಡಿ ಮತ್ತು ಹಾಗೆ ಸಿಂಪಲ್ಲಾಗಿ ಪೂಜೆ ನೈವೇದ್ಯ ಎಲ್ಲ ಮುಗಿಸ್ಕೊಂಡು ಅವತ್ತು ಸಾಯಂಕಾಲ ಬನ್ನಿ ಕೊಡೋದಿರುತ್ತಲ್ಲ, ಬನ್ನಿ ಕೊಡೋದಿನ ದಿವಸ ನಾವು ವರ್ಷ ಆದರೂ ನಮ್ಮ ಮಾಮನ ಮನೆಗೆ ಹೋಗಿರ್ತೀವಿ. ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ನಮ್ಮ ಮಾಮನ ಮನೆಗೆ ಹೋಗಿರ್ತೀವಿ. ನಮ್ಮ ಮಾಮನ ಮನೇದು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಇದು ನೋಡಿ ವೆಂಕಪ್ಪನ ದೇವಸ್ಥಾನ ಇದು. ಇದು ಫೇಮಸ್ ನಮ್ಮ ಊರಲ್ಲಿ ರೆಡ್ಡಿ ವೆಂಕಪ್ಪ ಅಂತ ತೇಜ್ ನಮ್ಮ ಊರಲ್ಲಿದೆ ಇದು.
ಫೇಮಸ್ ಇದೆ. ಅಲ್ಲೆಲ್ಲ ಹೋಗಿದ್ವಿ. ಈ ಸಲ ಅಷ್ಟು ಗದ್ದಲ ಇಲ್ಲ, ಇಲ್ಲಾಂದರೆ ಫುಲ್ ಕ್ಯೂ ಇರುತ್ತೆ ಇದು. ಈ ಸಲ ಅಷ್ಟು ಪರಿ ಏನು ಗದ್ದಲ ಇರಲಿಲ್ಲ. ಹಾಗೆ ಹೋಗಿ ದೇವ ದೇವ್ರ ದರ್ಶನನೂ ಭಾಳ ಚೆನ್ನಾಗಾಯಿತು ನೋಡಿ. ಹಾಗೆ ನಿಮಗೂ ದರ್ಶನ ಮಾಡಿಸೋಣ ತಿರು ವೆಂಕಪ್ಪಂದು ಅಂತ ದರ್ಶನ ಮಾಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಫೇಮಸ್ ಇದು ನಮ್ಮ ಊರಲ್ಲಿ ಧಾರವಾಡದಲ್ಲೇ ಫೇಮಸ್ ಇದು ರೆಡ್ಡಿ ವೆಂಕಟೇಶ ಅಂತಂದರೆ. ಎಲ್ಲರೂ ಬನ್ನಿ ಹಬ್ಬದ ದಿನ ಆಲ್ಮೋಸ್ಟ್ ಇಲ್ಲೇ ಬಂದಿರ್ತಾರೆ ಜನ ಎಲ್ಲ ಬನ್ನಿ ಹಾಕೋಕ್ಕಂತೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅವತ್ತಿನ ದಿನ ಫುಲ್ ಖಾಲಿ ಇತ್ತು, ನಮ್ಗೆ ವಿಡಿಯೋ ಮಾಡ್ಕೊಳಕ್ಕಾಯ್ತಿಲ್ಲ, ಇಷ್ಟು ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಇವಾಗ ಅವತ್ತು ಜನ ಯಾಕೋ ಜಾಸ್ತಿ ಬಂದಿರಲಿಲ್ಲ. ಹಾಗೆ ಎಲ್ಲ ಮಾಡಿಕೊಂಡು ಅಲ್ಲಿಂದ ಇಲ್ಲೆಲ್ಲ ದರ್ಶನ ತೊಗೊಂಡು ಮತ್ತು ನಮ್ಮ ಮಾಮನ ಮನೆಗೆ ಹೋಗಿ ಬನ್ನಿ ಕೊಟ್ವಿ. ಮತ್ತು ನಮ್ಮ ಅಕ್ಕ ಏನಂದರೆ ಸಾಯಿಬಾಬಾನ ಗುಡಿಗೆ ಹೋಗ್ಬರೋಣ ಬಾ ಅಂದು, ನಾವು ಅವತ್ತಿನ ದಿನ ಬ ಸಾಯಿಬಾಬಾ ಅವ್ರದ್ದು ಹುಟ್ಟಿದಬ್ಬ ಇತ್ತಲ್ಲ, ಹಾಗೆ ಹಂಗೆ ದರ್ಶನ ಮಾಡೋಣ ಅಂತ ಮತ್ತೆ ನಾನು ನಮ್ಮ ಅಕ್ಕನ ಜೊತೆ ಹಾಗೆ ಸಾಯಿಬಾಬಾನ ಗುಡಿಗೆ ಹೋದ್ವಿ. ನಾನು ನಮ್ಮ ಮಾಮನ ಮನೆಗೆ ಹೋಗಿ ಬನ್ನಿ ಕೊಡೋದೆಲ್ಲ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಎಲ್ಲರೂ ಅಂದರು ವಿಡಿಯೋ ಯಾಕೆ ಮಾಡ್ಕೊಂಡಿಲ್ಲ ಮಾಡ್ಕೊಂಡಿಲ್ಲ ಅಂತ ಕೇಳಿದರು ನಮ್ಮ ರಿಲೇಷನ್ಸ್. ಬಟ್ ಬೇಡ ಅನ್ನಿಸ್ತು ಅಂತ ಹಾಗೆ ಬಿಟ್ವಿ. ಮತ್ತು ನೋಡಿ ಈ ಥರ ಎಲ್ಲ ನಮಗೆ ಹೀಗೆಲ್ಲ ಮಾಡ್ತಾರೆ. ಇದು ಮುಗಿಸ್ಕೊಂಡು ಮತ್ತೆ ಅಲ್ಲಿಂದ ನಾವು ಸಾಯಿಬಾಬನ ದೇವಸ್ಥಾನಕ್ಕೆ ಬಂದ್ವಿ. ಇದು ಇನ್ನೂ ವೆಂಕಟೇಶ್ ದೇವಸ್ಥಾನನೇ. ಇಲ್ಲೇ ನಾನು ನಮ್ಮ ಹಸ್ಬೆಂಡ್ ಬಂದಿದ್ವಿ. ಅವರು ನಮ್ಮ ಹಸ್ಬೆಂಡ್ ಇಲ್ಲ ನೀವು ಹೋಬಾ ಬಾಬಾನ ಗುಡಿಗೆ ನಾನು ಸ್ವಲ್ಪ ಕೆಲಸ ಇದೆ ಅಂದರು. ಮತ್ತು ನಮ್ಮ ಅಕ್ಕನ ಜೊತೆನೇ ನಾನು ಕಂಟಿನ್ಯೂ ಆಗಿ ಸಾಯಿಬಾಬನ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ ಇದೇ ಸಾಯಿಬಾಬನ ದೇವಸ್ಥಾನ. ಇದು ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ. ಇಲ್ಲೂ ದರ್ಶನ ಅಷ್ಟೇ ತುಂಬ ಚೆನ್ನಾಗಾಯಿತು. ಬಟ್ ಸ್ವಲ್ಪ ಗದ್ದಲ ಇತ್ತಿಲ್ಲ, ಆದರೂ ಚೆನ್ನಾಗಾಯಿತು. ನಂಗೆ ಸಾಯಿಬಾಬನ ದೇವಸ್ಥಾನಕ್ಕೆ ಬಂದು ಏನು ಗೊತ್ತಿಲ್ಲ, ಇಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟು ಖುಷಿ ಆಗುತ್ತೆ ನನಗೆ ಬಾಬಾನ ದೇವಸ್ಥಾನಕ್ಕಂದರೆ. ಇವಳು ನಮ್ಮ ಅಕ್ಕನ ಮಗಳವರು, ನಮ್ಮ ಅಕ್ಕ ನಾವೆಲ್ಲ ಬಂದಿದ್ವಿ. ನಂಗೆ ತುಂಬ ಖುಷಿ ಸಾಯಿಬಾಬನ ದೇವಸ್ಥಾನ ಅಂದರೆ ಏನೋ ಒಂಥರ ನನಗೆ ಹಿತ ದೇವಸ್ಥಾನಕ್ಕೆ ಹೋಗೋದಂದರೆ. ನೋಡಿ ಇಲ್ಲಿ ಬಂದ್ವಿ, ಎಷ್ಟು ಚೆನ್ನಾಗಿ ಎಲ್ಲ ಅಲಂಕಾರ ಮಾಡಿದ್ದಾರೆ ನೋಡಿ. ಬಾಬಾಂದೆಲ್ಲ ದರ್ಶನ ಆಯಿತು ನಮಗೆ ಅವತ್ತಿನ ದಿನ. ಎಷ್ಟು ಚೆನ್ನಾಗಿ ಲೈಟಿಂಗ್ ನೋಡಿ ಎಷ್ಟು ಮಾಡಿದ್ದಾರೆ. ಇದು ನಮ್ಮ ಊರಲ್ಲಿ ಇದೆ ಇದು ದೇವಸ್ಥಾನ, ಸಾಯಿಬಾಬನ ದೇವಸ್ಥಾನ ನೋಡಿ. ಅಂಗಾರ ಎಲ್ಲ ಇಟ್ಟಿರ್ತಾರೆ ಬಾಬಾಂದೆಲ್ಲ. ಇಲ್ಲೂ ಕ್ಯೂ ಇತ್ತು, ಆದರೆ ಏನು ಬೇಗ ಬೇಗ ಕ್ಯೂ ಬಿಟ್ಟರು, ಹಾಗೇನು ಅಷ್ಟು ಜ ಜಾಸ್ತಿ ಇರಲಿಲ್ಲ ಜನ. ಇಲ್ಲೂ ಎಷ್ಟು ಖುಷಿ ಅನಿಸುತ್ತೆ ಅಂದರೆ, ನಾವು ಮೊದಲೆಲ್ಲ ಭಾಳ ಹೋಗ್ತಿದ್ವಿ, ದರ ಗುರುವಾರನೂ ಹೋಗ್ತಿದ್ವಿ. ಒಂದು ಸಲ ನಾನು ಇಲ್ಲೇ ಸೇವಾನೂ ಮಾಡಿಸ್ಲಿಕ್ಕೆ ಕೊಟ್ಟಿದ್ದೆ. ಬಟ್ ಇವಾಗ ನಮಗೆ ದೂರ ಬಿಡುತ್ತೆ, ಹೋಗೋಕೆ ಆಗ್ತಾಯಿಲ್ಲ. ಬಟ್ ಅವತ್ತಿನ ದಿನ ಮಿಸ್ ಮಾಡಲಿಲ್ಲ. ನಾನು ಅವತ್ತು ಅಂದ್ಕೊಂಡೆ ಸಾಯಿಬಾಬನ ಗುಡಿಗೆ ಹೋಗ್ಬೇಕಂತ ಅನ್ಕೊತಾ ಇದ್ದೆ. ಬಟ್ ಅವತ್ತಿನ ದಿನ ಹೆಂಗೋ ದೇವ್ರು ಕರ್ಸ್ಕೊತಾರಂತೆ ಹಂಗೆ ಕರ್ಸ್ಕೊಂಡು ಅವರು. ನೋಡಿ ಎಷ್ಟು ಕ್ಯೂ ಇದೆ. ಏ ನಾವೆಲ್ಲ ಇಲ್ಲಿ ದರ್ಶನ ತೊಗೊಂಡು ಹೀಗೆ ಬಂದ್ವಿ. ನೋಡಿ ನೀವು ಸಾಯಿಬಾಬಂದು ದರ್ಶನ ತಗೊಳ್ಳಿ.
ಹಾಗೆ ನಾನು ಸ್ವಲ್ಪ ಎಲ್ಲ ಫೋಟೋ ಎಲ್ಲ ಕ್ಲಿಕ್ ಮಾಡಿಕೊಂಡೆ. ಸಾಯಿಬಾಬಾನ ಗುಡಿದು ಹಬ್ಬದ್ದೆಲ್ಲ ಇತ್ತಲ್ಲ, ನೆನಪಿರತ್ತೆ ಅಂತ ಎಲ್ಲ ಕ್ಲಿಕ್ ಮಾಡ್ಕೊಂಡೆ. ನಮ್ಮ ಅಕ್ಕ ಅವ್ರ ಜೊತೆ ಎಲ್ಲ ಹೋಗಿದ್ನಲ್ಲ, ಎಲ್ಲರದ್ದು ಒಂದು ನೆನಪಿರತ್ತೆ ಅಂತ ಫೋಟೋ ಎಲ್ಲ ತೊಗೊಂಡ್ವಿ ನಾವು. ಇವನು ನಮ್ಮ ಮಾಮನ ಮಗ, ಇವನು ಇವ್ ನನ್ನ ನಮ್ಮ ಅಕ್ಕ ನಿಲ್ಸ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡ. ಹಾಗೆ ನೋಡಿ ನಮ್ಮ ಅಕ್ಕ ನಾನು ಎಲ್ಲರೂ ನಿಂತಿದ್ದೀವಿ, ಎಲ್ಲರೂ ಒಂದು ಫೋಟೋ ತೆಗೆಸ್ಕೊಂಡು. ನಮ್ಮ ಅಕ್ಕ ನಮ್ಮ ಅಕ್ಕಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ ನೋಡಿ, ಇಬ್ಬ ಇಬ್ಬರು ಮಕ್ಕಳವರು, ನಮ್ಮ ಅಕ್ಕನ ಇಬ್ಬರು ಮಕ್ಕಳು. ನಾನು ಒಬ್ಬಳೇ ಹೋಗಿದ್ದೆ ನಮ್ಮ ಮನೆಯಲ್ಲಿ. ಹುಡುಗ ನಮ್ಮ ಇಬ್ಬರು ಹುಡುಗರು ಬಂದಿದ್ದಿಲ್ಲ, ಅವ್ರ ಫ್ರೆಂಡ್ ಜೊತೆ ಹೋಗಿದ್ರು ಅವರು, ಅದಕ್ಕೆ ಅವ್ರು ಬರೋಕ್ಕಾಗಿರಲಿಲ್ಲ, ನಾವು ಇಷ್ಟೇ ಹೋಗಿದ್ವಿ. ಇವೆಲ್ಲ ಫೋಟೋ ಕ್ಲಿಕ್ ಮಾಡಿಕೊಂಡೆ, ಹಂಗೆ ನೆನಪಿರುತ್ತೆ ಅಂತ. ಇಷ್ಟು ಹೇಳಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಯಾವ ಥರ ಅನ್ನಿಸ್ತು ವಿಡಿಯೋ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. Thank you thank you for the watching my video friends. ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತೀನಿ. ಮತ್ತೆ ಮುಂದಿನ ಮುಂದಿನ ವಿಡಿಯೋದಲ್ಲಿ ವಿಶೇಷವಾದ ಒಂದು ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ ಅಂತ ಎಲ್ಲರೂ ಸಿಗೋಣ. ನನಗೆ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಡೋದು ಮರೆಯೋಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ಲೈಕ್ ಕೊಡೋಲ್ಲ ನಾನು ವಿಡಿಯೋಕ್ಕೆ, ಲೈಕ್ ಕೊಟ್ಟು ವಿಡಿಯೋ ನೋಡಿ ಎಲ್ಲರೂ, ಅದೇ ನಾನು ಕೇಳ್ಕೊಳ್ಳೋದು. ಬಾಯ್ ಬಾಯ್, ಧನ್ಯವಾದಗಳು ಎಲ್ಲರಿಗೂ.